ಈಗ ಬ್ರಹ್ಮಗಂಟು ಧಾರಾವಾಹಿಯ ಮೂಲಕ ತುಂಬಾನೇ ಹೆಸರುವಾಸಿಯಾದಂತ ನಟಿ ಅದುವೇ Deepa ಪಾತ್ರವನ್ನ ಮಾಡ್ತಿದ್ದಾರಲ್ಲ, ಪ್ರಮುಖ ಪಾತ್ರ ನೋಡಿರ್ಬೋದು. ಇವರ ಹೆಸರು ದಿಯಾ ಅಂತ. ಸೊ ಮುಂಚೆ ಕೂಡ ಬೇರೆ ಬೇರೆ ಒಂದು ಬಾಲ ನಟಿಯಾಗಿ ಕಾಣಿಸಿಕೊಂಡಿರ್ತಾರೆ, ಧಾರಾವಾಹಿಯಲ್ಲಿ ನಟಿಸಿರ್ತಾರೆ. ಅದು ಕೂಡ ತುಂಬಾನೇ ಫೇಮಸ್ ಆಗಿದ್ದಂತ ಧಾರಾವಾಹಿ. ಈಗ ಸದ್ಯಕ್ಕೆ ಬ್ರಹ್ಮಗಂಟುಲಿ ತುಂಬಾನೇ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ಇಷ್ಟವಾಗುತ್ತದೆ ಒಂದು ಧಾರಾವಾಹಿ, ಮತ್ತೆ ಒಳ್ಳೆ ಉತ್ತಮವಾದಂತ ರೇಟಿಂಗ್ ಮತ್ತೆ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಎಲ್ರಿಗೂ ಕೂಡ ಇಷ್ಟವಾಗುವಂತ ನಟಿ ಇವರು. ಪ್ರತಿಯೊಬ್ರು ಸಹ ನೋಡ್ತಾ ಇದ್ದಾರೆ ಒಂದು ಧಾರಾವಾಹಿ, ಉತ್ತಮವಾದಂತ ಟಿ ಆರ್ ಪಿ ಇದೆ. Deepa ಪಾತ್ರಧಾರಿಯ ದಿಯಾ ಅವರ ರಿಯಲ್ ಲೈಫ್ ಕ್ಷಣಗಳು, ಫ್ಯಾಮಿಲಿಯನ್ನು ಸಹ ನೋಡ್ತಾ ಇರ್ಬೋದು. ಇವರ ತಾಯಿ ಕೂಡ ನಟಿ. ಬಾಲ ನಟಿಯಾಗಿ ದಿಯಾ ಅವರು ಕಿರುತೆರೆಗೆ ಕಾಲಿಟ್ಟಂತವ್ರು. ಬಹಳಷ್ಟು ಜನರಿಗೂ ಕೂಡ ಇಷ್ಟ. ಧಾರಾವಾಹಿಯಲ್ಲಿ ದಪ್ಪ ದಪ್ಪ ಕನ್ನಡಕವನ್ನ ಹಾಕೊಳ್ತಾರೆ, ಮಖಕ್ಕೆ ಮಸಿಯನ್ನ ಸ್ವಲ್ಪ ಬೆಳೆದುಕೊಂಡಿದ್ದಾರೆ. ಆದ್ರೆ ರಿಯಲ್ ಲೈಫ್ ನಲ್ಲಿ ಇವರು ತುಂಬಾನೇ ಸುಂದರವಾಗಿದ್ದಾರೆ ನೋಡಕ್ಕೆ. ಇವರ ಅದ್ಭುತ ಕ್ಷಣಗಳನ್ನ ಸಹ ನೋಡ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಇವರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ತುಂಬಾ ಜನ ಇವರನ್ನ ಫಾಲೋ ಮಾಡ್ತಾರೆ. ಅಭಿಮಾನಿಗಳ ಕ್ರೇಜ್ ಕೂಡ ಇದೆ. ಚಿಕ್ಕ ವಯಸ್ಸಿಗೆ ನಟನೆಗೂ ಕೂಡ ಎಂಟ್ರಿ ಕೊಡ್ತಾರೆ. ಸದ್ಯಕ್ಕೆ ಇನ್ನ ಸಹ ವ್ಯಾಸಂಗವನ್ನ ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ನಟನೆಯನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ನಟಿಸುವುದು ಅಂದ್ರೆ ತುಂಬಾನೇ ಇಷ್ಟ, ಮತ್ತೆ ಅತ್ಯುತ್ತಮವಾದಂತಹ ಡ್ಯಾನ್ಸರ್ ಕೂಡ ಹೌದು. ನಿಮ್ಗೂ ಕೂಡ ಬ್ರಹ್ಮಗಂಟು ಧಾರಾವಾಹಿ ಇಷ್ಟನಾ, ಹೀರೋಯಿನ್ ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.